ಇವಾಗ ನಮ್ಮ ಶಾಸಕರು ದಲಿತರನ್ನ ಎಷ್ಟು ಒಗ್ಗಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರೆ ಯಾವುದೋ ಒಂದು ವಿಡಿಯೋ ನಿಟ್ಕೊಂಡು ಪಕ್ಷದ ಚಟುವಟಿಕೆಯಲ್ಲಿ ವ್ಯತ್ಯಾಸಗಳಿರ್ತವೆ ಅದು ಯಾವುದೇ ವಿಡಿಯೋ ನೋಡ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತಿರಲ್ಲ ನೀವೇನು ದಲಿತ ದಲಿತ ಕಿಟಿ ಕಿರೀಟ ಇರ್ತಿರೋದು ಎಷ್ಟು ಜನ ಮೇಲೆ ಅಪೇರ್ ಹಾಕ್ಸಿದಿರ ನೀವು ಎಷ್ಟು ಜನರನ್ನ ಅನಿಸ್ತಾ ಇದೆ ಇವತ್ತು ಹೇಳಿದ್ರ ನಮ್ಮ ಹೆಂಡತಿ ಮಕ್ಕಳು ಕಣ್ಣೀರು ಅಂತ ಬೇರೆಯವ್ರ ಮೇಲೆ ಅಪೇರ್ ಹಾಕಿದಾಗ ನಿಮ್ಮ ಕಣ್ಣೀರು ಏನಾಗಿತ್ತು ಎಷ್ಟು ಕುಟುಂಬಗಳು ಹಾಳಾದವು ನಿಮ್ಮಿಂದ ಎಷ್ಟು ಕುಟುಂಬಗಳ ಮೇಲೆ ಅಪೇರ್ ಹಾಕ್ಸಿದಿರ ಆವಾಗ ಏನಾಗಿತ್ತು ನಿಮ್ಮ ಕಣ್ಣೀರು ನಮಸ್ಕಾರ ನನ್ನ ಹೆಸರು ಬಿಸೇರಹಳ್ಳಿ ನಾಗೇಶ್ ಅಂತ ಕೆ ಎ ಪಿ ಎಮ್ ಸಿ ನಿರ್ದೇಶಕರು ಮಾತಾಡ್ತಾಯಿದ್ದೀನಿ ಪಾಪ ಡಾಕ್ಟರ್ ಕೆ ಸುಧಾಕರ್ ಸಂಸದರು ನಿನ್ನೆ ಬಾ ನಿನ್ನೆ ಬಾಗೇಪೇಲಿಯಲ್ಲಿ ಚಳ್ಳೂರಲ್ಲಿ ಮಾತಾಡಿದ್ದಾರೆ ಏನು ನಾನು ನನ್ನನ್ನು ಯಾಕೆ ಏನು ತೆಲುಗುವಲ್ಲಿ ಮಾತಾಡಿದ್ದಾರೆ ನಾನು ಯಾಕೆ ರಾಜೀನಾಮೆ ಕೊಡಬೇಕು ಡಿ ಸಿ ಕಚೇರಿ ಹತ್ರ ನಿಮ್ಮ ಆಫೀಸು ಮಾನ್ಯ ಸಚಿವರಾದಂಥ ಡಾಕ್ಟರ್ ಎಲ್ ಸಿ ಸುಧಾಕರ್ ಕಚೇರಿಯಲ್ಲಿದೆ ನಿಮ್ಮ ಕಚೇರಿ ಮುಂದೆ ಅವರು ಸೂಸೈಡ್ ಮಾಡ್ಕೊಂಡಿರೋದು ನೀವು ರಾಜೀನಾಮೆ ಕೊಡಬೇಕು ನಾವ್ಯಾಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ ನಿಜವಾಗ್ಲೂ ಹೇಳ್ತೀನಿ ಅವ್ರನ್ನ ಡಾಕ್ಟರ್ ಕೆ ಸುಧಾಕರ್ ಅವ್ರನ್ನ ಸಂಸದರು ಅಂತ ಹೇಳ್ಕೊಳಕ್ಕೆ ನಮಗೆ ನಾಚಿಕೆ ಆಗ್ತದೆ ನಿಜವಾಗ್ಲೂ ಅವ್ರಿಗೆ ನೈತಿಕತೆ ಮಾನ ಮರ್ಯಾದೆ ಏನನ್ನ ಇದ್ದರೆ ಅವರು ರಾಜೀನಾಮೆ ಕೊಡಬೇಕು ಯಾರು ಡಾಕ್ಟರ್ ಕೆ ಸುಧಾಕರ್ ಅವರು ಯಾಕಂದರೆ ಡಾಕ್ಟರ್ ಕೆ ಸುಧಾಕರ್ ಅಂತ ಡೆತ್ ನೋಟಲ್ಲಿ ಇರೋದು ಪಾಪ ಒಬ್ಬ ದಲಿತ ಹುಡುಗ ೈಡ್ ಮಾಡ್ಕೊಂಡಿದ್ದಾರೆ ಅಂದರೆ ಡಾಕ್ಟರ್ ಕೆ ಸುಧಾಕರ್ ಮತ್ತು ಅವ್ರ ಬೆಂಬಲಿಗರು ಅವ್ರ ಹೆಸರು ಉಲ್ಲೇಖ ಆಗಿರೋದು ಡೆತ್ ನೋಟಲ್ಲಿ ಅವರು ರಾಜೀನಾಮೆ ಕೊಡಬೇಕು ನಿಮ್ಗೆ ಏನು ನೈತಿಕತೆ ಇದೆ ಸಚಿವನ್ನ ರಾಜೀನಾಮೆ ಕೊಡೋದಕ್ಕೆ ನಿಮ್ಗೆ ಏನು ನೈತಿಕತೆ ಇದೆ ಮತ್ತು ದಲಿತರ ಮೇಲೆ ಅಪಾರವಾದ ಗೌರವ ಇಟ್ಕೊಂಡಿದ್ರ ಅಂತ ಹೇಳ್ತಿರಲ್ಲ ನಿಮಗೆ ಪಾಪ ಎಕ್ಸ್ ಎಮ್ ಎಲ್ ಎ ಎಸ್ ಎಮ್ ಮುನಿಯಪ್ಪ ಮತ್ತು ಅನಸೂಯಮ್ಮ ಎಕ್ಸ್ ಎಮ್ ಎಲ್ ಎ ಅನಸಮ್ಮ ಸ ಮತ್ತೆ ಇವರು ಶಿವಾನಂದಣ್ಣವರು ಪಾಪ ಎಕ್ಸ್ ಎಮ್ ಎಲ್ ಎಗಳು ಬಾಬು ಜಗಜೀವನ್ ರಾಮ್ರವರ ದಿನ ದಿನಾಚರಣೆ ಜನ್ಮದಿನದಂದು ಅವರು ಪಾಪ ಯಾವುದೋ ಬುದ್ದಲಿ ಪೂಜೆ ಮಾಡೋದಕ್ಕೆ ವೀರ್ಯ ಸುಧಾಕರ್ ಅವಾಗ ಅಧಿಕಾರದಲ್ಲಿರ್ತಾರೆ ಪಾಪ ಅವ್ರ ಮೇಲೆ ಎಫೆ ಆರ್ ಆಗ್ತಾರಲ್ಲ ಅವಾಗ ನಿಮಗೆ ಕಾಳಜಿ ಏನಾಗಿತ್ತು ದಲಿತರ ಮೇಲೆ ನಿಮಗೆ ಕಾಳಜಿ ಏನಾಗಿತ್ತು ನಿಜವಾಗ್ಲೂ ನೋಡಿ ನಿಮ್ಮ ಹಿಂದೆ ಮುಂದೆ ಇರೋರು ದಲಿತರ ಬಗ್ಗೆ ಎದೆ ತಟ್ಕೋಬೋದು ಅಷ್ಟೇ ಯಾರು ಪಾಪ ನಿಯತ್ತಾಗಿರೋ ದಲಿತರು ಯಾರೂ ನಿಮ್ಮನ್ನು ಮೆಚ್ಕೊಳ್ಳಲ್ಲ ಯಾಕಂದರೆ ಅವರ ಇವ ದಲಿತರ ಕುಟುಂಬವನ್ನು ಸರ್ವನಾಶ ಇದ್ದೀರ ಸರ್ವನಾಶ ಮಾಡ್ತಾ ಇದ್ದೀರಾ ನೀವು ಅವ್ರ ಪ್ರಾಣ ಈಡ್ತಾ ಇದ್ದೀರಾ ನೀವು ಅವ್ರ ರಕ್ತ ಈರ್ತಾಯಿದ್ದೀರಾ ಅವ್ರ ಹತ್ರ ಲೂಟಿ ಹೊಡಿತಾ ಇದ್ದೀರ ನೀವು ಸುತ್ತಮುತ್ತ ಕೆಲವ್ರು ನೆಟ್ಕೊಂಡು ಇವಾಗ ಲೂಟಿ ಮಾಡಿದಿರಲ್ಲ ಇವಾಗ ಪಾಪ ದಲಿತ ಹುಡುಗ ಅವ್ರ ಕುಟುಂಬ ಏನಾಗಬೇಕು ಅವ್ರು ಸೂಸೈಡ್ ಮಾಡ್ಕೊಂಡ್ರಲ್ಲ ಅವ್ರ ಕುಟುಂಬಕ್ಕೆ ಯಾರಾಗ್ತಾರೆ ನೀವು ಎಷ್ಟು ಕೋಟಿ ಕೊಟ್ಟರೆ ಅವ್ರ ನೆಮ್ಮದಿ ಸಿಗ್ತದೆ ಅವ್ರ ಕುಟುಂಬಕ್ಕೆ ನೀವು ಯಾವ ದಾರಿ ನಡೀತಾ ಇದ್ದೀರಾ ನಿಜವಾಗ್ಲೂ ಈ ಒಂದು ಸಂಸದರಾಗಿ ನಿಮಗೆ ಮಾನ ಮರ್ಯಾದೆ ಇದ್ದರೆ ಕೂಡಲೇ ರಾಜೀನಾಮೆ ಕೊಡಬೇಕು ಅಷ್ಟೊಂದು ನೈತಿಕತೆ ಇದೆ ಅಂದರೆ ನಿಮ್ಗೆ ರಾಜೀನಾಮೆ ಕೊಡಿ ಫಸ್ಟು ಮತ್ತು ಪೊಲೀಸವ್ರನ್ನ ದುರ್ಬಳಕೆ ಇದ್ದಾರೆ ಅಂತ ಯಾರೋ ಹಿಂದುಗಡೆ ಕೋನಪ್ರೆಡ್ಡಿ ಅಂತ ಅವರು ಕೇಳ್ತಾರೆ ಡಿ ಎಸ್ ಪಿ ರಿಟೈರ್ಡ್ ಆಫೀಸರ್ ಅವರು ಕೋನಪ್ರೆಡ್ಡಿ ಅಂತ ಅವ್ರನ್ನೇ ಕೇಳಿರಿ ನೀವು ರಾಜೀನಾಮೆ ಕೊಡಬೇಕಾ ಬೇಡ ನೀವು ನಿಮ್ಮ ಮೇಲೆ ಅಫಿಯರ್ ಆಗಿದೆಯಿಲ್ಲ ಏನಂತ ದಲಿತರ ಮೇಲೆ ಏನು ನಿಮಗೆ ಕಾಳಜಿ ಇದೆ ಇನ್ನು ಪೊಲೀಸವ್ರನ್ನ ದುರ್ಬಳಕೆ ಮಾಡ್ಕೊಂಡು ನೀವು ಏನು ನೀವು ಬಂದ ತಕ್ಷಣ ಕಾರ್ ತೆಗಿಯೋ ಕಾರ್ ಡೋರ್ ತೆಗಿಯೋದು ಪೊಲೀಸವರು ಕಾರ್ ಡೋರ್ ಹಾಕ್ಬೇಕಂದ್ರೆ ಪೊಲೀಸವರು ಹಿಂದೆ ಮುಂದೆ ನಂಬು ನಾಲ್ಕು ಎಸ್ಕಾಟಿ ಇಟ್ಕೊಂಡು ಓಡಾಡ್ತಾ ಇದ್ರಲ್ಲ ಯಾರು ದುರ್ಬಳಕೆ ಮಾಡ್ಕೊತಾ ಇದ್ದಿದ್ದು ಎಷ್ಟು ಜನ ಮೇಲೆ ಅಪೇರ್ ಹಾಕ್ತಿದ್ದೀರಿ ನೀವು ಎಷ್ಟು ಜನರನ್ನ ಅನಿಸ್ತಾ ಇದೆ ಇವತ್ತು ಹೇಳಿದಿರ ನಮ್ಮ ಹೆಂಡತಿ ಮಕ್ಕಳು ಕಣ್ಣೀರು ಹಾಕಿದಾರಂತ ಬೇರೆಯವ್ರ ಮೇಲೆ ಅಪೇರ್ ಹಾಕಿದಾಗ ನಿಮ್ಮ ಕಣ್ಣೀರು ಅವಾಗೇನಾಗಿದೆ ಎಷ್ಟು ಕುಟುಂಬಗಳು ಹಾಳಾದವು ನಿಮ್ಮಿಂದ ಎಷ್ಟು ಕುಟುಂಬದ ಮೇಲೆ ಅಪೇರ್ ಹಾಕ್ಸಿದ್ದೀರಾ ಅವಾಗ ಏನಾಗಿತ್ತು ನಿಮ್ಮ ಕಣ್ಣೀರು ಬೇರೆಯವ್ರ ಕುಟುಂಬ ಏನಾಗಿತ್ತು ಅವಾಗ ಅವಾಗ ನೆನ್ಪು ಬೇರೆ ಬೇರೆಯವ್ರ ಕುಟುಂಬ ಎಲ್ಲ ಯಾವ ಜನಾಂಗನೂ ಬಿಟ್ಟಿಲ್ಲ ನೀವು ದಲಿತರೂ ಬಿಟ್ಟಿಲ್ಲ ಬೇರೆ ಜನಾಂಗ ಯಾವ ಜನನೂ ಬಿಟ್ಟಿಲ್ಲ ಎಲ್ಲರ ಮೇಲೆ ಅಪೇರ್ ಹಾಕಿದ್ದೀರಾ ಎಲ್ಲರ ಕುಟುಂಬನೂ ಸರ್ವನಾಶ ಮಾಡಿದರೆ ಹೊರತು ಬೇರೆ ಮಾಡಿರೋ ಅಂಥದ್ದು ಏನಿಲ್ಲ ಯಾರೋ ಕೆಲವನ್ನ ದಲಿತರನ್ನ ಕಳಿಸ್ಬಿಟ್ಟು ಪ್ರೆಸ್ ಮೀಟ್ ಮಾಡಿ ನಮ್ಮ ಪರವಾಗಿ ಮಾತಾಡಿ ಅಂತ ಹೇಳಿ ಕಳ್ಸೋದಲ್ಲ ನಿಜವಾಗ್ಲೂ ವಾಸ್ತವಾಂಶವಾಗ್ಲೂ ಮಾಡಬೇಕಾಗ್ತದೆ ನಿಜವಾಗ್ಲೂ ನಾನು ದಲಿತರಿಗೆ ಹೇಳ್ತೀನಿ ನಿಮ್ಮ ಜೀವನದ ಆಧಾರ ಮೇಲೆ ನೀವು ನಿಂತ್ಕೊಳ್ಳಿ ಇವಾಗ ದಲಿತ ಹುಡುಗ ನಿಮ್ಮ ಸಾವಾಗಿ ಇರೋದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ ಈ ಸಂದರ್ಭದಲ್ಲಿ ಇವಾಗ ನಮ್ಮ ಶಾಸಕರು ದಲಿತರನ್ನ ಎಷ್ಟು ಒಗ್ಗಟ್ಟಾಗಿ ತಗೊಳ್ಕೊಂಡು ಹೋಗ್ತಾ ಇದ್ದಾರೆ ಯಾವುದೋ ಒಂದು ವೀಡಿಯೋ ನಿಟ್ಕೊಂಡು ಪಕ್ಷದ ಪಕ್ಷದ ಚಟುವಟಿಕೆಯಲ್ಲಿ ವ್ಯತ್ಯಾಸಗಳಿರ್ತವೆ ಅದ್ಯಾವುದೂ ವಿಡಿಯೋ ನೋಡ್ಕೊಂಡು ನೀವು ಪ್ರೆಸ್ ಮೀಟ್ ಮಾಡ್ತಿರಲ್ಲ ನೀವೇನು ದಲಿತ ದಲಿತ ಕಿರಿಟಿ ಕಿರೀಟ ಇತ್ತೀರ ಎಕ್ಸ್ ಎಮ್ ಎಲ್ ಎಗಳ ಮೇಲೇ ನೀವು ಎಫ್ ಆರ್ ಹಾಕ್ಸಿದ್ದೀರಾ ಇನ್ನೇನು ನೀವು ದಲಿತರ ಮೇಲೆ ಕಾಳಜಿ ಇಟ್ಕೊಂಡಿರೋದು ನಮ್ಮ ಶಾಸಕರಾಗಲಿ ನಮ್ಮ ಸಚಿವರಾಗಲಿ ಇರುವಷ್ಟು ಇಲ್ಲಿ ಅನೇಕ ರೀತಿ ಅವರು ಅವ್ರ ಕೊಡುಗೆಗಳಾಗಿರ್ಬೋದು ಅವರು ಏನು ಪ್ರಾಬ್ಲಮ್ ಆಗಿರ್ಬೋದು ದಲಿತರದ್ದು ಈಡೇರಿಸ್ತಾ ಇದ್ದಾರೆ ಅವರು ಬೆನ್ನೆಲುಬಾಗ ನಿಂತಿರೋದು ಯಾವುದೇ ಇದ್ರೂ ನಮ್ಮ ಸಚಿವರಾಗಿರೋರು ನಮ್ಮ ಶಾಸಕರು ಅವ್ರು ಬೆನ್ನೆ ದಲಿತರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ದಯವಿಟ್ಟು ನೀವು ಏನೇ ಇದ್ರೂ ವಾಸ್ತವಾಂಶವಾಗಿ ಮಾತಾಡಬೇಕು